Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ತಮ್ಮನೈಲಿ ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ನಾನು ಇವತ್ತು ಇದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಂದು. ಹೌದು ಫ್ರೆಂಡ್ಸ್, ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತು. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತ ಅಂದ್ರೆ, ನಾವು ಸ್ವತಃ ಸ್ವಂತವಾಗಿ ದುಡಿಮೆ ಮಾಡಿದ್ದೀವಿ ಅಂತ ಅಂದ ಅನ್ನೋದು ಭಾಳನ ಭಾಳ ಖುಷಿ ವಿಷಯ ಇರ್ತೈತಿ ಅಂತ ಅಂತ ಹೇಳಂದು ಹೇಳ್ಬೋದಿಲ್ಲಿ. ನಾನು ಮೊದ್ಲಿಗೆ ಮೊದಲೇ ಮೊದಲಿಗೆ ಪೇಮೆಂಟ್ ಬಂದಾಗ ನಾನು ವಿಡಿಯೋ ಹಾಕಿದ್ದೆ. ಅದು ಏನೋ ಕಾರಣಾಂತರಗಳಿಂದ ವಿಡಿಯೋ ಡಿಲೀಟ್ ಆಗಿಬಿಡ್ತು. ಬೇರೆ ಯಾರೂ ಡಿಲೀಟ್ ಮಾಡಿದ್ದಲ್ಲ, ನಮ್ಮ ಮನೆಯಲ್ಲೇ ಅದೇನೋ ಮಿಸ್ಟೇಕ್ ಆಗಿ ಡಿಲೀಟ್ ಆಗಿ ಹೋಗ್ಬಿಡ್ತು. ಹಾಗಾಗಿ ಆ ವಿಡಿಯೋನ ನಾನು ಕಳ್ಕೊಂಡೆ. ಅದಕ್ಕೋಸ್ಕರ ಇವತ್ತು ಮತ್ತೆ ನಾನು ವಿಡಿಯೋ ಮಾಡ್ತಿದ್ದೀನಿ. ಪೇಮೆಂಟು ಇಷ್ಟೇ ಬಂದೈತೆ ಅಂತ ಇವತ್ತು ಹೇಳ್ತೀನಿ ನಾನು ನಿಮ್ಗೆ. ಇಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಮಾಡೋಂಗಿಲ್ಲ. ಇಷ್ಟು ಪೇಮೆಂಟ್ ನನಗೆ ಇವತ್ತು ಬಂದೈತಿ ಅಂತ ಹೇಳಂದು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ನಿಮ್ಮಿಂದಾನೇ ನಾವು ಈ ಒಂದು ಪೇಮೆಂಟನ್ನು ತೊಗೊತೀವಿ ಅಂದಾಗ ನಮ್ಗೆ ಎಷ್ಟು ಪೇಮೆಂಟ್ ಬಂದೈತಿ ಅಂತ ಅಂತ ಹೇಳಂದು ನಿಮ್ಮಿದ್ರಲ್ಲಿ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಂದು ನಾನು ಅನ್ಕೊತೀನಿ. ಇವತ್ತಿನ ಪೇಮೆಂಟ್ ಎಷ್ಟು ಬಂದೈತಿ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಪೂರ್ತಿ ಯಾರೆಷ್ಟು ಎಷ್ಟು ಜನ ಪೂರ್ತಿ ವಿಡಿಯೋ ನೋಡಿದಾರೋ ಅವ್ರಿಗೆ ಗೊತ್ತಾಗತ್ತಾ ನಾ ಎಷ್ಟು ಪೇಮೆಂಟ್ ತೊಗೊಂಡಿದ್ದೀನಿ ಅಂತ ಹೇಳಂದು. ಆಮೇಲೆ ಇನ್ನೊಂದು ಏನು ಹೇಳ್ತೀನಪ್ಪ ಅಂತ ಅಂದ್ರೆ, ನನಗೆ ಬಹಳಷ್ಟು ಪ್ರಶ್ನೆ ಬರ್ತಾವೆ. ಏನಂತ ಅಂದ್ರೆ ಕೇಳ್ತಾರ ಖರೆ ಅಂದ್ರೆ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತಾ ಅಂತ ಹೇಳಂದು. ಹೌದು ಫ್ರೆಂಡ್ಸ್, ಖಂಡಿತವಾಗ್ಲೂ ಪೇಮೆಂಟ್ ಬರುತ್ತೆ. ಸಾವಿರಾರು ಗಂಟ್ಲೆ ಬರುತ್ತಾ, ಸಾವಿರಾರು ಗಂಟ್ಲೆ. ಫಸ್ಟ್ ಪೇಮೆಂಟ ನಮ್ಮದು ಎಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಸಾವಿರ ಗಂಟ್ಲೆನ ನಮಗೆ ಪೇಮೆಂಟ್ ಬರುತ್ತೆ. ಲಕ್ಷ ಗಂಟ್ಲೆನೂ ಬರುತ್ತಾ? ಹೌದು, ಲಕ್ಷ ಗಂಟ್ಲೆ. ನಾವು ಕಂಟೆಂಟು ಮತ್ತು ಟೈಮು ಎರಡನ್ನೂ ಈ ಒಂದು ಯೂಟ್ಯೂಬ್ಗೋಸ್ಕರ ನಾವು ಇಟ್ವಿ ಅಂತ ಅಂದ್ರೆ ಟೈಮನ್ನು ಅದಕ್ಕೆ ಯೂಟ್ಯೂಬ್ ಮಾಡೋದಕ್ಕೋಸ್ಕರ ನಾವು ಟೈಮ್ ಕೊಡಬೇಕು ಮತ್ತು ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಹಾಕ್ತಾ ಇರಬೇಕು. ಅಂದಾಗ ನಾವು ಲಕ್ಷ ಗಂಟ್ಲೆನೂ ನಾವು ಈ ಯೂಟ್ಯೂಬಲ್ಲಿ ಸಂಪಾದನೆ ಮಾಡಬಹುದು. ಎಷ್ಟೋ ಜನ ಉದಾಹರಣೆ ಅದಾರ, ಭಾಳಷ್ಟು ಜನ ಲಕ್ಷಾನುಗಂಟ್ಲೆ ಪೇಮೆಂಟನ್ನು ತೊಗೊತಾರೆ. ಆದ್ರೆ ಇಷ್ಟು ಪೇಮೆಂಟ್ ಬಂದೈತಿ ಅಂತ ಹೇಳಂದೇಳಂದು ಇಲ್ಲಿ ಹೇಳೋಕ್ಕಾಗಂಗಿಲ್ಲ, ಅವರು ಹೇಳಂಗಿಲ್ಲ. ಹಂಗಾಗಿ ಬಹಳಷ್ಟು ಜನ ಲಕ್ಷಾನುಗಂಟ್ಲೆ ಪೇಮೆಂಟನ್ನು ಯೂಟ್ಯೂಬಿಂದ ತೊಗೊತಾರೆ. ಹಂಗೆ ನಾನು ಇವತ್ತು ತೊಗೊಂಡಿದ್ದೀನಿ. ನಾನು ನಿಜ ಹೇಳ್ಬೇಕಂದ್ರೆ ಇದು ಸೆಕೆಂಡ್ ಪೇಮೆಂಟು. ಫಸ್ಟ್ ಪೇಮೆಂಟ್ ಮಾಡಿದಾಗ ನನಗೆ ಭಾಳಷ್ಟು ಪ್ರಾಬ್ಲಮ್ ಇತ್ತು. ಏನೋ ಒಂದು ಫಸ್ಟ್ ಪೇಮೆಂಟ್ ಬಂದಾಗ ನನಗೆ ಆ ಖುಷಿ ಇರಲಿಲ್ಲ. ನಾನು ಭಾಳಷ್ಟು ವೀಡಿಯೋಗಳು ಹೇಳ್ಕೊತ ಬಂದಿದ್ದೀನಿ. ಇವತ್ತು ಆ ಒಂದು ಇದನ್ನು ನಿಮ್ಮೆದುರಿಗೆ ಹೇಳಲ್ಲ ನಾನು, ಯಾಕಂದರೆ ಬರೀ ಅದನ್ನೇ ಹೇಳೋದೇ ಹೇಳೋದಾಗತ್ತೆ ಅಂತ ಹೇಳಂದು ಇವತ್ತು ಬರೀ ಖುಷಿ ವಿಚಾರನ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಹೇಳಂದು ನಾನು ಬಂದಿದ್ದೀನಿ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಈ ಒಂದು ಯೂಟ್ಯೂಬ್ ಮಾಡೋವಾಗ ನಾನು ಬಹಳಷ್ಟು ಬಹಳಷ್ಟು ಸಫರ್ ಸಫರ್ ಮಾಡಿದ್ದೀನಿ, ಭಾಳಷ್ಟು ಸಫರ್ ಮಾಡೀನಿ. ಎಷ್ಟು ನಾನು ಶ್ರಮ ವಹಿಸಿದ್ದೀನಿ ಅಂತ ಅಂದ್ರೆ ನಾನು ಈ ಒಂದು ಪೇಮೆಂಟ್ ತೊಗೊಂಡೋದಕ್ಕೋಸ್ಕರ ಯೂಟ್ಯೂಬನ್ನು ಇಲ್ಲಿವರೆಗೂ ತರೋದಕ್ಕೋಸ್ಕರ ಭಾಳನೇ ಶ್ರಮ ವಹಿಸಿದ್ದೀನಿ ನಾನು. ಅದು ನನಗೆ ಗೊತ್ತು, ಆ ದುರ್ಗಾ ಮಾತೆಗೆ ಗೊತ್ತು. ನಿಜ ಹೇಳ್ಬೇಕಂದ್ರೆ ಭಾಳನ ಭಾಳ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟಿದ್ದೀನಿ ಅಂದರೆ ಇಷ್ಟಪಟ್ಟು ಮಾಡಿದ್ದೀನಿ ನಾನು ಕೆಲಸ. ಎಷ್ಟು ಕಷ್ಟಪಟ್ಟಿದ್ದೀನೋ ಅಷ್ಟೇ ಇಷ್ಟಪಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ನ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಯೂಟ್ಯೂಬ್ ನಾನು ಕೈ ಬಿಟ್ಟಿಲ್ಲ ಅಂತ ಅಂತ ಹೇಳೊಂದು ಹೇಳ್ಬೋದು. ಆಮೇಲೆ ಇಲ್ಲಿ ಮನೆಯವ್ರ ಪಾತ್ರನೂ ಭಾಳ ಮೇನ್ ಆಗುತ್ತೆ. ಯಾಕಂತ ಅಂದ್ರೆ ಮನೆಯವರು ಅಂತ ಅಂದ್ರೆ ನಮ್ಮ ಹಸ್ಬೆಂಡು, ನಾನು ಕೆಲಸ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಇಲ್ಲಿ ಮಟ್ಟ ಬರೋಕ್ಕೆ ಆಗ್ತಿರ್ಲಿಲ್ಲ. ಯಾಕಂತ ಅಂದ್ರೆ ನಾನು ಈ ಒಂದು ಕ್ರೈಟೇರಿಯಾ ಅಂತ ಹೇಳಂದು ನಮಗೆ ಚಾನಲಿಗೆ ಇದು ಇರ್ತಮ್ಮು, ಏನದು ಯೂಟ್ಯೂಬಿಗೆ ಇಷ್ಟು <clears throat> watch hour ಮಾಡಬೇಕು, ಇಷ್ಟು ಸಬ್ಸ್ಕ್ರೈಬರ್ ಆಗಬೇಕು ಅಂದಾಗ ಮಾನಿಟೈಸೇಷನ್ ಇರ್ತೈತಿ ಅಂತ ಅಂದೇಳಂದು ಅದನ್ನು ವರ್ಷದೊಳಗೆ ನಾವು ಮಾಡ್ಕೋಬೇಕಾಗತ್ತಿ. ವರ್ಷದೊಳಗೆ ನಾವು ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ ಅಂತ ಅಂದ್ರೆ ನಾವು ಲೈವ್ ಅಂತ ಹೇಳಂದು ನಾವು ಮೊರೆ ಹೋಗಲೇಬೇಕಾಗತ್ತೆ. ಮೂರು ತಿಂಗಳ ದಿನ ನಾನು ಲೈವ್ ಮಾಡಿದೆ. ಲೈವ್ ಮಾಡಿದಾಗ ನಮ್ಮ ಮನೆಯವರು ಯಾವುದೇ ರೀತಿ ನನಗೆ ರಿಸ್ಟ್ರಿಕ್ಷನ್ ಹಾಕಲಿಲ್ಲ. ಅವರು ಏನೇ ಇರಲಿ ಮನ್ಯಾಗ ಒಂದು ಹೊತ್ತಿಗೆ ನಾನು ಬೇಗ ಅಡುಗೆ ಮಾಡಿ, ಯಾಕಂದ್ರೆ ಲೈವ್ ಮಾಡಬೇಕು ಅಂತ ಅಂದ್ರೆ ನಾವು ಬೇರೆದವ್ರಿಗೂ ಸಪೋರ್ಟ್ ಮಾಡ್ಬೇಕಾಗತ್ತೆ. ನಾವು ಹೋಗಿ ಒಟ್ಟು ಇಡೀ ದಿನ ಒಂದು ಅದರಲ್ಲೇ ನಾವು ಇರಬೇಕಾಗತ್ತೆ. ಬೇರೆದವ್ರಿಗೆ ನಾವು ಸಪೋರ್ಟ್ ಮಾಡಿದಾಗ ಮಾತ್ರ ನಮಗೆ ಅವ್ರು ಬಂದು ಸಪೋರ್ಟ್ ಮಾಡೋದು. ಒಂದು ಎಲ್ಲರೂ ಲೈವ್ ಮಾಡೋದು ಎದಕ್ಕಪ್ಪ ಅಂತ ಅಂದ್ರೆ ಒಂದು ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಅಂತ ಹೇಳಂದ್ರೆ ಲೈವ್ ಮಾಡ್ತಿರ್ತಾರೆ. ಅವರಿಗೆ ನಾವು ಹೋಗಿ ಸಪೋರ್ಟ್ ಮಾಡಿದಾಗ ಅವರು ನಮ್ಮ ಹತ್ರ ಬಂದು ಸಪೋರ್ಟ್ ಮಾಡ್ತಾರೆ ಮತ್ತು ನಮ್ಮ ವಾಚ್ ಅವರು ಕಂಪ್ಲೀಟ್ ಮಾಡೋಕೆ ಹೆಲ್ಪ್ ಮಾಡ್ತಾರೆ. ಇದಕ್ಕೋಸ್ಕರ ಇದನ್ನು ನಮ್ಮ ಮನೆಯವರು ಯಾವುದೇ ರೀತಿ ನಮ್ಮ ಮನೆಯವ್ರ ಬೆಂಬಲ ನನಗೈತಿ ಅಂತ ಅಂತ ಹೇಳಂತ ನಿಜ ಹೇಳ್ಬೇಕಂದ್ರೆ ಮನ್ಯಾಗ ಗಂಡ ಮಕ್ಕಳು ಸಪೋರ್ಟ್ ಮಾಡಿದರೆ ಹೆಣ್ಮಕ್ಳು ಏನಾದರೂ ಸಾಧನೆ ಮಾಡ್ಬೋದು ಅಂತ ಹೇಳೋದಕ್ಕೆ ನಾನು ನಾನಾ ಕಾರಣ ಫ್ರೆಂಡ್ಸ್. ಯಾಕಂದ್ರೆ ಮನ್ಯಾಗ ಗಂಡ ಮಕ್ಕಳು ಅವರು ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂದಾಗ ನಾವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ನಾನು ಒಂದು ನಿಜ ಹೇಳ್ಬೇಕಂದ್ರೆ ಅವ್ರಿಗೆ thanks ಹೇಳ್ತೀನಿ, ಹಂಗೆ ನನ್ನ ಮಕ್ಕಳಿಗೂ ನಾನು thanks ಹೇಳ್ತೀನಿ. ಇಲ್ಲಿ ಅವರು ಸಪೋರ್ಟ್ ಮಾಡಿದ್ರು ಅಂತ ಹೇಳಂದು ನಾನು ಇಲ್ಲಿವರೆಗೂ ಎರಡು ಪೇಮೆಂಟನ್ನು ತೊಗೊಂಡಿದ್ದೀನಿ. ಆದರೆ ಲೇಟ್ ಆದ ನನಗೆ ಪೇಮೆಂಟ್. ಪ್ರತಿದಿನ ನೀವು ಕಂಟೆಂಟನ್ನು ಹಾಕ್ತಾ ಹಾಕ್ತಾ ಬಂದಾಗ ನಿಮಗೆ ಆದಷ್ಟು ಬೇಗ ನೀವು ರೀಚ್ ಆಗೋಕ್ಕೆ ಸಾಧ್ಯತೆ ಐತಿ. ನಾನು ಇಲ್ಲ ಸ್ವಲ್ಪ ಒಂದೊಂದು ಒಂದು ದಿನ ಬಿಡೋದು, ಎರಡು ದಿನ ಬಿಡೋದು, ಅಥವಾ ಒಂದೊಂದು ತಿಂಗಳು ಬಿಡೋದು, ಒಂದೊಂದು ಹದಿನೈದು ದಿನ ಬಿಡೋದು, ಒಂದು ಎಂಟು ದಿನ ಬಿಡೋದು, ಈ ರೀತಿ ನಾನು ವಿಡಿಯೋಗಳನ್ನ ಹಾಕದೇನೆ ಬಂದಿದ್ದಕ್ಕೋಸ್ಕರ ನನಗೆ ಬಹಳಷ್ಟು ಡಿಲೇ ಆಗ್ತಾ ಬಂತು. ಪೇಮೆಂಟನ್ನು ನಾನು ಲೇಟಾಗೆ ತೊಗೊಂಡಿನಿ. ಹಂಗೆ ಇನ್ನು ಮಧ್ಯಕ್ಕೆ ನಂದು ಗೊತ್ತೈತೆ ನಿಮಗೆ ಒಂದು ಸ್ವಲ್ಪ ಡಿಮಾನಿಟೈಸೇಷನ್ ಆಗಿ ನನಗೆ ಮತ್ತು ಪೇಮೆಂಟ್ ತೊಗೊಳೋದು ಲೇಟ್ ಆಯಿತು ಅಂತ ಅಂತ ಹೇಳಂದು. ಇನ್ನು ಮುಂದೆ ನಿಮ್ಮ ಪ್ರೀತಿ ಪ್ರೋತ್ಸಾಹದ ಇನ್ನು ಮುಂದೆ ಕಂಪ್ಲೀಟಾಗಿ ನಾನು ಪ್ಲ ಪ್ರತಿ ತಿಂಗಳೂ ಪೇಮೆಂಟ್ ತೊಗೊತೀನಿ ಅಂತ ಹೇಳಂದು ನಾ ಅಂದ್ಕೊಂಡೀನಿ. ಯಾಕಂದ್ರೆ ಅಷ್ಟೇ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡಬೇಕು ಅಂತಾನು ಈ ರೀತಿ ಈಗ ಹೊಸ ಹೊಸದಾಗಿ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತರಬೇಕು. ನೀವು ಏನೆಲ್ಲ ನೀವು skincare ಬಗ್ಗೆ ನೀವು ಕ್ವಶನ್ ಕೇಳ್ತೀರಿ, ಅದಕ್ಕೆ ನಾನು ಅದನ್ನು ನಾನು ನಿಮಗೆ ತೊಗೊಂಡು ಬರ್ತೀನಿ. ಭಾಳಷ್ಟು ನಾವು ಏನೇನೋ ಎಲ್ಲ ನನಗೆ ಬಂದಿದ್ದಾವು, ಕಮೆಂಟ್ಸ್ ಬಂದಿದ್ದಾವು, ಆ ಎಲ್ಲ ಕಮೆಂಟ್ಸ್ಗೆ ನಾನು ಉತ್ತರ ಕೊಡ್ತೀನಿ ಫ್ರೆಂಡ್ಸ್. ಅದ್ರ ಅದ್ರದ್ದು ರಿಲೇಟೆಡ್ ಆಗಿ ನಾನು ನಿಮ್ಗೆ ವಿಡಿಯೋನೂ ತೊಗೊಂಡು ತೊಗೊಂಬರ್ತಾ ಹೋಗ್ತೀನಿ. ಯಾಕಂತ ಅಂದ್ರೆ skincare ಅನ್ನೋದು ಅಷ್ಟು ಅಷ್ಟು ಸುಲಭದ ಮಾತಲ್ಲ. ಯಾಕಂತ ಅಂದ್ರೆ ಅಷ್ಟೇ ನಾವು ಜವಾಬ್ದಾರಿಯುತವಾಗಿ ಮಾಡಬೇಕಾಗಿರ್ತೈತಿ. ಹಾಗಾಗಿ ನಾನು ಒಂದು ಸ್ವಲ್ಪ ಟೈಮ್ ತೊಗೊಂಡು ಆ ಒಂದು ವಿಡಿಯೋನ ಹಾಕೋಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಫಸ್ಟಿಗೆ ನಾನು ಅದನ್ನ ಯೂಸ್ ಮಾಡಿ ನಂತರ ನಿಮ್ಮ ಎದುರಿಗೆ ತರಬೇಕು ಅಂತ ಅಂದ್ರೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ಟೈಮ್ ಆಗುತ್ತೆ. ಹಾಗಾಗಿ ನೀವು ಏನೇ ಕಮೆಂಟ್ ಕೇಳಿದ್ರು, ನೀವು skincare ಬಗ್ಗೆ, haircare ಬಗ್ಗೆ ನೀವು ಏನೇ ಕಮೆಂಟ್ ಹಾಕಿದ್ರು ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಮತ್ತು ವಿಡಿಯೋನೂ ಅದ್ರ ಬಗ್ಗೆ ತರ್ತೀನಿ. ಅದಕ್ಕೋಸ್ಕರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕ್ತಾ ಹೋಗ್ತೀನಿ. ಒಳ್ಳೆ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿದ್ದೀರಾ ಫ್ರೆಂಡ್ಸ್, ಇಷ್ಟು ದಿನ ನೀವು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾನು ಇಲ್ಲಿ ಮಠ ಬರೋದಕ್ಕೆ ಸಾಧ್ಯತೆ ಆಗೈತಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ನನ್ನ ಜೊತೆ ಇರಲಿ ಅಂತ ಅಂತ ಹೇಳಂತ ನಾನು ಹೇಳ್ತೀನಿ. ಮತ್ತು ಇನ್ನೊಂದು ಯೂಟ್ಯೂಬರ್ಸು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಮಾಡಿ ಫ್ರೆಂಡ್ಸ್. ಯಾಕಂತ ಅಂದರೆ ಈ ಹೆಣ್ಣು ಮಕ್ಕಳು ಒಂದು ನಾನು ಇಲ್ಲಿ ಹೇಳಬೇಕು ಅಂತ ಅಂದ್ರೆ ಗೃಹಿಣಿ ಅಂತ ಬಂದಾಗ ಮನೆ ಕೆಲಸನೂ ಮಾಡ್ತಾಳೆ ಮತ್ತು ಹೊರಗಿನ ಕೆಲಸನೂ ಮಾಡ್ತಾಳೆ. ಅವ್ರೇನು ಮಾಡ್ತಾರೆ, ಗೃಹಿಣಿ ಅಂದ್ರೆ ಮನ್ಯಾಗಿನ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅವ್ರಿಗೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೊರಗೆ ಹೋಗ್ಬೇಕಾಕತಿ. ಹೊರಗಿನ ಡ್ಯೂಟಿನೂ ಮಾಡಿಬರ್ತಾರೆ, ಹೊರಗೆ ಹೋಗಿ ಕೆಲಸ ಮಾಡಿಕೊಂಡು ಮತ್ತೆ ವಾಪಸ್ ಬಂದು ಮನೆ ಕೆಲಸ ಮಾಡ್ತಾರೆ. ಅದೇ ರೀತಿಯೇ ನಾವು ಇಲ್ಲಿ ಕೆಲಸ ಮಾಡ್ತೀವಿ ಅಂತ ಅಂತ ಹೇಳಂದು ಹೇಳ್ಬೋದು. ಯಾಕಂತ ಅಂದ್ರೆ ನಾವು ಅಂದ್ರೆ ಅವರು ಟೈಮ್ ಇಷ್ಟು ಟೈಮಿಗೆ ನಾವು ಹೊರಗೆ ಹೋಗ್ಬೇಕು ಅನ್ನೋದು ಒಂದಿರುತ್ತೆ. ಆದರೆ ನಮಗೆ ಆ ಟೈಮ್ ಇರಂಗಿಲ್ಲ. ನಾವು ಬೆಳಗ್ಗೆ ಎದ್ದು ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ನಾವು ಏನೋ ವಿಡಿಯೋ ಮಾಡೋದಾಗಿದ್ರು ಈ ಒಂದು ವಿಡಿಯೋ ರೆಡಿ ಮಾಡಬೇಕು, ಮತ್ತು ಅದು ಎಡಿಟ್ ಎಡಿಟ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡೋದಕ್ಕೋಸ್ಕರ ಒಂದು ಮೂರು ನಾಲ್ಕು ಗಂಟೆ ನಮಗೆ ಟೈಮ್ ಆದರೂ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾವು ಒಂದು ರೀತಿ ನಮ್ಮ ಮನ್ಯಾಗ ಈ ಒಂದು ನಾವು ಒಂದು ರೀತಿ ಕೆಲಸ ಮಾಡ್ದಂಗೆ ಇದನ್ನು ಇದ್ರೊಳಗೆ ನಾವು ಎಷ್ಟು ಟೈಮ್ ಕೊಡ್ತೀವಿ, ಎಷ್ಟು ನಾವು ಎಫರ್ಟ್ ಹಾಕಿ ಕೆಲಸ ಮಾಡ್ತೀವಿ, ಅಷ್ಟು ಪೇಮೆಂಟನ್ನು ನಾವು ತೊಗೊಳೋದಕ್ಕೆ ಸಾಧ್ಯತೆ ಐತಿ. ಆದ್ರೆ ಅಷ್ಟೇ ಇದಕ್ಕೆ ನಾವು ಟೈಮ್ ಕೊಡ್ಬೇಕಾಗತ್ತೆ ಫ್ರೆಂಡ್ಸ್. ಈ ಯೂಟ್ಯೂಬಿಗೆ ಅನ್ನೋದಕ್ಕೆ ಏನೈತಿ, ಇದಕ್ಕೆ ಭಾಳನೇ ನಾವು ಟೈಮ್ ಕೊಡ್ಬೇಕಾಕತಿ. ಕಷ್ಟ ಐತೆ ಅಂತ ಅಂದ್ರೆ ಹೌದು, ಕ್ಲಿಕ್ ಆದವ್ರು ಮಾತ್ರ ಆದಷ್ಟು ಬೇಗ ನಾವು ಒಂದು ತಿಂಗಳಿಗೆ ಮಾನಿಟೈಸೇಷನ್ ಆದವರು ಅದಾರ, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಒಳಗೆ ಪೇಮೆಂಟ್ ತೊಗೊಂಡವರು ಅದಾರ, ಎಷ್ಟೋ ಜನ ಅದಾರ. ಕ್ಲಿಕ್ ಆದ್ರೆ ನಮ್ದು ಲಕ್ ಅದು, ಆ ಲಕ್ ನಮ್ಮ ಕೈ ಹಿಡೀತು ಅಂತ ಅಂದ್ರೆ ಬರೀ ಆರೇ ತಿಂಗಳಲ್ಲಿ ಲಕ್ಷಾನುಗಟ್ಟಲೆ ಪೇಮೆಂಟ್ ತೊಗೊಂಡವರು ಅದಾರ. ನಿಜ ಹೇಳ್ಬೇಕಂದ್ರೆ ಎಲ್ಲರೂ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಾ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರಿಗೆ ಒಂದು ಇಲ್ಲಿ ನಾನು ಕಿವಿ ಮಾತು ಹೇಳಬೇಕು ಅಂತ ಅಂದ್ರೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರು ಬಹಳನೇ ತಾಳ್ಮೆಯಿಂದ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು. ಏನು ವಿಡಿಯೋ ಹಾಕ್ತೀರಾ, ವಿಡಿಯೋ ಹಾಕಕ್ಕೆ ಹೋಗ್ ವಿಡಿಯೋ ಹಾಕ್ತೀರಾ, ವ್ಯೂಸ್ ಬರಲಿಲ್ಲ ಅಂತ ಅಂದ್ರೆ ಅಲ್ಲಿಗೆ ಅದನ್ನ ಸ್ಟಾಪ್ ಮಾಡಿಬಿಡ್ತೀರಾ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ವ್ಯೂಸ್ ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ ವ್ಯೂಸ್ ಬರುತ್ತೆ. ನಮ್ಮ ಕಂಟೆಂಟನ್ನು ನೋಡಿ ನಮ್ಮ ಹತ್ರ ಜನ ಬರ್ತಾರೆ. ಆ ಕಂಟೆಂಟ್ ಇಷ್ಟ ಆದಾಗ ನಮ್ಮನ್ನು ಬಿಟ್ಟು ಅವರೆಲ್ಲೂ ಹೋಗಂಗಿಲ್ಲ, ನಮ್ಮ ಜೊತೆಗೇನೆ ಇರ್ತಾರ ಅಂತ ಅಂತ ಹೇಳಂದು ಹೇಳ್ತೀನಿ ನಾನು. ಅವರೆಲ್ಲರ ಸಪೋರ್ಟಿಂದಾನೇ ನಾವು ಇವತ್ತು ನಮ್ಮ ಜೊತೆಗೆ ಎಲ್ಲರೂ ವಿಡಿಯೋ ನೋಡ್ತಾರ, ಸಪೋರ್ಟ್ ಮಾಡ್ತಾರ ಅಂತಾನೆ ನಾವು ಇವತ್ತು ಪೇಮೆಂಟ್ ತೊಗೊಂಡು ನಿಮ್ಮ ಎದುರಿಗೆ ಕೂತ್ಕೊಂಡಿದ್ದೀವಿ. ನಿಜ ಹೇಳ್ಬೇಕಂತಂದ್ರೆ ಎಷ್ಟು ಪೇಮೆಂಟ್ ತೊಗೊಂಡಿದ್ದೀನಿ ಅಂತ ಅಂತ ಹೇಳೋದು ಕಾಯ್ಸಂಗಿಲ್ಲ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಇವತ್ತು ಎಷ್ಟು ಪೇಮೆಂಟ್ ತೊಗೊಂಡು ಯಾರು ಹೇಳಂಗಿಲ್ಲ. ಖರೆ ಕೇಳ ಹೇಳಬೇಕು ಅಂತ ಅಂದ್ರೆ ಪೇಮೆಂಟ್ ಇಷ್ಟೇ ತೊಗೊಂಡಿವಿ ಅಂತ ಅಂತ ಹೇಳಂದು ಯಾರು ಹೇಳೋದಿಲ್ಲ. ಆದ್ರೆ ಇವತ್ತು ನಾನು ನಿಮ್ಮೆದುರಿಗೆ ಮುಚ್ಚಿಡಂಗಿಲ್ಲ, ಇಷ್ಟೇ ಪೇಮೆಂಟ್ ತೊಗೊಂಡಿನಿ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ನನಗೆ ಪೇ ನನಗೆ ಯೂಟ್ಯೂಬಿಂದ ಬಂದಿರೋ ಪೇಮೆಂಟು ಫಸ್ಟಿಗೆ ನಾನು ಫಸ್ಟ್ನೇ ವೀಡಿಯೋ ಒಳಗೆ ನಾನು ಹೇಳಿರಲಿಲ್ಲ, ಇಷ್ಟು ಇಷ್ಟು ಸೀರೆ ತೊಗೋ ತೊಗೊಂಡ್ರೆ ಇಷ್ಟಾಗುತ್ತಾ ಅಂತ ಅಂತ ಹೇಳಂದು ಹೇಳಿದ್ದೆ. ಆದ್ರೆ ಇವತ್ತು ನನಗೆ ಬಂದಿರುವಂಥ ಪೇಮೆಂಟು ಹನ್ನೊಂದು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ನನ್ನ ಒಂದು ಅಕೌಂಟಿಗೆ ಬಂದಿದೆ ಫ್ರೆಂಡ್ಸ್. ಖುಷಿ ಆಗುತ್ತಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂತ ಅಂದ್ರೆ ನಾವು ಇಷ್ಟು ಪೇ ಇಷ್ಟು ಸಂಪಾದನೆ ನಾವು ಮಾಡ್ತೀವಿ ಅಂತ ಅಂದ್ರೆ ಇಷ್ಟೊಂದು ದುಡ್ಡು ನಾವು ಹಿಡ್ಕೊಂಡಿವಿ, ಅದು ನನ್ನ ಸ್ವಂತ ದುಡ್ಡು, ನಾನು ಸ್ವ ಸ್ವತಃ ಸಂಪಾದನೆ ಮಾಡಿರುವಂಥದ್ದು ಅಂತ ಅಂದ್ರೆ ಎಷ್ಟು ಖುಷಿ ಆಗುತ್ತೆ. ಏನು ಇವತ್ತಿನ ಇವತ್ತಿನ ನನ್ನ ಪೇಮೆಂಟ್ ಇದು, ಈ ತಿಂಗಳ ಪೇಮೆಂಟು. ಹೋದ ಹೋದ ಸರ್ತಿ ನಾ ಪೇಮೆಂಟ್ ತೊಗೊಂಡಾಗ ಇದಕ್ಕಿಂತ ಕಡಿಮೆ ಪೇಮೆಂಟ್ ತೊಗೊಂಡಿದ್ದೆ ನಾನು. ಈ ಸರ್ತಿ ತೊಗೊಂಡಾಗ ನನಗೆ ಜಾಸ್ತಿ ಪೇಮೆಂಟ್ ಬಂದೈತಿ. ಇನ್ನೂ ಜಾಸ್ತಿ ಜಾಸ್ತಿ ಆಗಲಿ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಇನ್ನೂ ಜಾಸ್ತಿ ನಾ ಪೇಮೆಂಟ್ ತೊಗೋಬೇಕು ಅಂತ ಅಂತ ಹೇಳಿ ಅಂದ್ಕೊತೀನಿ. ನಾನು ವಿಡಿಯೋಗಳನ್ನ ನೀವು ನೋಡಿರ್ಬೋದು, ಲಾಸ್ಟ್ ಫಸ್ಟಿಂದ ನೋಡ್ಕೊತ ಬರೋರು ನನ್ನ ವಿಡಿಯೋಗಳು ಗೊತ್ತದ. ನಾನು ನಾನು ನಿಜ ಕುಚ್ಚು ಹಾಕಿದ್ದೀನಿ, ಮತ್ತು ಅರಿ ವರ್ಕ್ ಮಾಡಿದ್ದೀನಿ, ಅರಿ ವರ್ಕ್ ಕ್ಲಾಸ್ ಹೇಳಿದ್ದೀನಿ.
ಆಮೇಲೆ ಕುಚ್ಚು ಹಾಕಿದಾಗ ನಾನು ಪೇಮೆಂಟ್ ತೊಗೊಂಡಿದ್ದೀನಿ, ಆರಿ ವರ್ಕ್ ಕ್ಲಾಸ್ ಹೇಳಿದಾಗೂ ಪೇಮೆಂಟ್ ತೊಗೊಂಡಿದ್ದೀನಿ, ಆರಿ ವರ್ಕ್ ಹಾಕಿ ಬ್ಲೌಸು ಪೀಸ್ ಕೊಟ್ಟಾಗ್ಲೂ ನಾನು ಪೇಮೆಂಟ್ ತೊಗೊಂಡಿದ್ದೀನಿ. ಆದರೆ ಇಷ್ಟಕೊಂಡ ಪೇಮೆಂಟ್ ನನ್ನ ಕೈಗೆ ಬಂದಿಲ್ಲ ಫ್ರೆಂಡ್ಸ್. ಕರೆ ಹೇಳ್ಬೇಕಂದ್ರೆ ಇಷ್ಟು ಪೇಮೆಂಟು ಅವಾಗ ಬರ್ತಿದ್ರು ಅವರು, ಐನೂರು ಕೊಡ್ತಿದ್ರು, ಎರಡು ಸಾವಿರ ಕೊಡ್ತಿದ್ರು, ಮೂರು ಸಾವಿರ ಕೊಡ್ತಿದ್ರು. ಲಾಸ್ಟ್ ಪೇಮೆಂಟ್ ಅಂದ್ರೆ ನಾನು ನಾಲ್ಕು ಸಾವಿರ ಮಟ್ಟ ನಾನು ಪೇಮೆಂಟ್ ತೊಗೊಂಡಿದ್ದೀನಿ. ಕ್ಲಾಸ್ ಮಾಡೋ ಮಾಡೋ ಟೈಮಲ್ಲಿ ನಾಲ್ಕು ಸಾವಿರ ಅಂತ ಅಂತ ಹೇಳಂದು ನಾನು ಪೇಮೆಂಟ್ ತೊಗೊಂಡಿದ್ದೀನಿ. ಆದರೆ ಇಷ್ಟು ಹನ್ನೊಂದು ಸಾವಿರ ಮಟ್ಟ ನಾನು ಪೇಮೆಂಟ್ ತೊಗೊಂಡಿಲ್ಲ ನಿಜ ಹೇಳ್ಬೇಕಂದ್ರೆ. ಅವಾಗ ಅಷ್ಟಷ್ಟು ಕೊಡ್ತಿದ್ರು ಅವರು, ಐದುನೂರು ಕೊಡ್ತಿದ್ರು, ಒಂದು ಸಾವಿರ ಕೊಡ್ತಿದ್ರು, ಎರಡು ಸಾವಿರ ಕೊಡ್ತಿದ್ರು, ಮೂರು ಸಾವಿರ, ನಾಲ್ಕು ಸಾವಿರ ಈ ರೀತಿ ನಾನು ತೊಗೊಂಡಿದ್ದೀನಿ. ಕುಚ್ಚು ಹಾಕಿ, ಆರಿ ವರ್ಕ್ ಹಾಕಿ ಮತ್ತು ಆರಿ ವರ್ಕ್ ಕ್ಲಾಸ್ ಮಾಡಿ. ಆದರೆ ಯೂಟ್ಯೂಬಿಂದ ತೊಗೊಂಡಿರುವಂಥ ಇಷ್ಟು ದುಡ್ಡು ತೊಗೊಂಡಿರೋದು ಅಂದ್ರೆ ಯೂಟ್ಯೂಬಿಂದ ನಾನು. ಹಾಗಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರು ಬಹಳನೇ ತಾಳ್ಮೆಯಿಂದ ವಿಡಿಯೋ ಮಾಡಿರಿ, ತಾಳ್ಮೆಯಿಂದ ಕಾಯಬೇಕು. ಎಷ್ಟು ನೀವು ತಾಳ್ಮೆಯಿಂದ, ಒಬ್ಬೊಬ್ಬರು ಒಂದು ಸ್ವಲ್ಪ ಕ ವ್ಯೂಸ್ ಬರಲಿಲ್ಲ ಅಂದ್ರೆ ನಾನು ಇವತ್ತು ಯೂಟ್ಯೂಬ್ ಚಾನಲ್ ಮಾಡೋಂಗಿಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ನಾನು ಕ್ವಿಟ್ ಮಾಡ್ತೀನಿ, ಈ ರೀತಿ ಎಲ್ಲ ಹೇಳ್ತಿರ್ತಾರೆ. ಈ ಒಂದು ಪ್ಲಾಟ್ಫಾರ್ಮಿಗೆ ಬರಬೇಕಾದ್ರೆ ಈ ಚಾ ಈಗ ಒಂದು ಯೂಟ್ಯೂಬ್ ಚಾನಲ್ನ ಮಾಡಾಕೊಂತೀನಿ ಅಂದಾಗ ಇದರಿಂದ ನಾನು ಹೊರಗೆ ಹೋಗಬಾರ್ದು ಅಂತ ಹೇಳಂದು ಮೈಂಡ್ನಾಗ ಇಟ್ಕೊಂಡು ಒಳ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಿಗೆ ಬರೋ ಬರಬೇಕು ಅನ್ನುವಾಗ ನೀವು ಏನೇ ಆಗಲಿ, ಎಷ್ಟೇ ಶ್ರಮ ಇರಲಿ, ಎಷ್ಟೇ ಕಷ್ಟ ಇರಲಿ, ವ್ಯೂಸ್ ಬರುತ್ತೋ ಬಿಡುತ್ತೋ, ನಾನು ಈ ಒಂದು ಯೂಟ್ಯೂಬಿಂದ ನಾನು ಹಿಂದೆ ಸರಂಗಿಲ್ಲ ಏನ ಅಂತ ಹೇಳಂದು ಒಂದು ಶಪಥ ಮಾಡ್ಕೊಂಡು ಮಾಡಿಕೊಂಡು ನೀವೊಂದು ಈ ಪ್ಲಾಟ್ಫಾರ್ಮಿಗೆ ಪದಾರ್ಪಣೆ ಮಾಡಿರಿ. ಅಂದಾಗ ಮಾತ್ರ ನೀವು ಇದರಲ್ಲಿ ಏನಾದರೂ ಸಾಧನೆ ಮಾಡೋಕೆ ಸಾಧನೆ ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಐತಿ. ನಾವು ವ್ಯೂಸ್ ಬರಲಿಲ್ಲ, ನಾನು ಕ್ವಿಟ್ ಮಾಡ್ತೀನಿ, ನನಗೆ ತಾಳ್ಮೆ ಇಲ್ಲ, ಕ್ವಿಟ್ ಮಾಡ್ತೀನಿ, ಆಮೇಲೆ ಏನೋ ವಾಚ್ ಅವರ್ ಕಂಪ್ಲೀಟ್ ಮಾಡಲಿಲ್ಲ, ತಾ ಆಗ ಆಗಂಗಿಲ್ಲ, ಸುಮ್ಮನೆ ನನ್ನ ಕೈಲಿ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಂದು ಕ್ವಿಟ್ ಮಾಡೋದು ಬರ್ತಾವೆ. ಈ ಅಂದ್ರೆ ಈಗ ನಾವು ಹೊರಗೆ ಹೋಗಿ ಕೆಲಸ ಮಾಡ್ರೆ ಏನಾಗುತ್ತೆ, ಪ್ರತಿ ತಿಂಗಳೂ ಅವರಿಗೆ ಪೇಮೆಂಟ್ ಬಂದುಬಿಡ್ತೈತಿ, ತಿಂಗಳು ಅನ್ನೋದ್ರೊಳಗೆ ಪೇಮೆಂಟನ್ನು ಎಣಿಸ್ಕೊತಾರೆ. ಆದ್ರೆ ನಮ್ಮದು ಎಲ್ಲ ಕೆಲಸದಲ್ಲೂ ಪ್ರಾಬ್ಲಮ್ ಐತೆ ಫ್ರೆಂಡ್ಸ್. ಎಲ್ಲ ಈಗ ಹೊರಗೆ ಹೋಗಿ ಹೆಣ್ಮಕ್ಳು ಕೆಲಸ ಮಾಡೋರಿಗೂ ಅವ್ರಿಗೂ ನೂರಾ ಎಂಟು ಸಮಸ್ಯೆಗಳಿರ್ತಾವೆ. ನಿಜ ಹೇಳ್ಬೇಕಂದ್ರೆ ಅವರು ಮಾಡೋಷ್ಟು ಸ ಇದು ಹೊರಗೆ ಹೋಗಿ ಕೆಲಸ ಮಾಡ್ತಾರಲ್ಲ, ಅವ್ರಿಗಿರೋಷ್ಟು ಒಂದು ಇದು ನಮಗಿರಂಗಿಲ್ಲ. ಮನ್ಯಾಗ ನಾವು ಕೆಲಸ ಮಾಡ್ತೀವಿ, ಮನೆಯಲ್ಲೇ ಕೂತ್ಕೊಂಡು ನಾವು ಸಂಪಾದನೆ ಮಾಡ್ತೀವಿ, ಮನೆಯಲ್ಲೇ ಕೂತ್ಕೊಂಡು ನಾವು ಸಂಪಾದನೆ ಮಾಡ್ತೀವಿ. ಆದರೆ ಹೊರಗೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಅಷ್ಟೇ ಒಂದು ರಿಸ್ಟ್ರಿಕ್ಷನ್ ಇರ್ತಾವು, ಆಮೇಲೆ ಅಷ್ಟೇ ಒಂದು ಶ್ರಮ ಇರ್ತೈತೆ ಅವ್ರದ್ದು. ಬೆಳಗ್ಗೆ ಕೆಲಸ ಮಾಡಬೇಕು, ಮತ್ತು ಅವ್ರು ಇದ್ದಲ್ಲಿ ಅಲ್ಲಿಗೆ ಓಡಿ ಹೋಗ್ಬೇಕು, ಅಲ್ಲಿ ಕೆಲಸ ಮಾಡಬೇಕು, ಮತ್ತು ಅವರಲ್ಲಿ ಏನಂತಾರೆ ಅದನ್ನ ಅನಿಸ್ಕೋಬೇಕು, ಮತ್ತು ಅಲ್ಲಿ ಒಂದು ಅವ್ರದ್ದೇ ಆದಂಥ ಒಂದು ಕಟ್ಟುಪಾಡುಗಳಿರ್ತಾವೆ, ಅವ್ರದ್ದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ತಾವೆ. ಅದಕ್ಕೆಲ್ಲದಕ್ಕೂ ಅವರು ಹೊಂದಿಕೊಂಡು ಕೆಲಸ ಮಾಡ್ಬೇಕಾಕತಿ. ಆದರೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರು ಮನೆಯಲ್ಲೇ ನಮ್ಮ ಕೆಲಸನ ಮಾಡಿಕೊಂಡು ನಾವೊಂದು ಕೆಲಸ ನಮ್ಮ ಒಂದು ವಿಡಿಯೋನ ಹಾಕ್ತಾ ಹೋಗ್ಬೋದು. ಆಮೇಲೆ ಒಂದೊಂದು ದಿನ ನಮ್ಗೆ ಆಗಲ್ಲ ಅಂತ ಅಂದ್ರೆ ನಾವು ಇನ್ನು ಬಿಟ್ಟು ಬಿಡ್ಬೋದು, ಬಿಟ್ಟು ನಾವು ಮತ್ತೆ ಮರುದಿನ ಹಾಕ್ಬೋದು. ಆದರೆ ಕೆಲಸ ಹೆಣ್ಮಕ್ಳು ಹೊರಗೆ ಕೆಲಸ ಮಾಡೋದು ಹಂಗಾಗಿಲ್ಲ. ಎಷ್ಟೊತ್ತಿದ್ರೆ ಅವ್ರು ಅಲ್ಲಿ ರಜಾ ಹಾಕಿದಾಗ ಮಾತ್ರ ಇಲ್ಲಿ ನಮ್ಗೆ ರಜಾ ಕೊಡ್ತಾರೆ, ರಜೆ ಸಿಗುತ್ತೆ. ಆದರೆ ನಮ್ದು ಹಿಂಗಲ್ಲ, ನಮ್ದು ಹಂಗಲ್ಲ. ನಾವು ಇವತ್ತಿನ ದಿನ ಆಗಂಗಿಲ್ಲಪ್ಪ, ನಾ ಎಲ್ಲೇ ಹೊರಗೆ ಹೋಗ್ಬೇಕು ಅಂದ್ರೆ ನಾವು ವಿಡಿಯೋ ಸ್ಟಾಪ್ ಮಾಡಿ ನಾವು ಹೋಗ್ಬೋದು. ಅದು ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಇದ್ರೊಳಗೆ ಬಂದ ಮೇಲೆ ನಾವು ಪ್ರತಿದಿನ ಒಂದು ವಿಡಿಯೋ ಹಾಕಲೇಬೇಕು, ಏನಾದರೂ ಆಗಲಿ ಒಂದು ವಿಡಿಯೋ ಹಾಕಬೇಕು. ಅಂದರೆ ಯಾವುದಾದ್ರೂ ವಿಡಿಯೋ ಬೇರೆದವ್ರು ತಂದು ಹಾಕೋದಾಗಲಿ, ಅಂಥದ್ದೆಲ್ಲ ಮಾಡೋಕೆ ಹೋಗ್ಬಾರ್ದು. ಆಮೇಲೆ ಕಂಟೆಂಟ್ ಚೆನ್ನಾಗಿಲ್ದಿರ್ದು ಏನೋ ಇವತ್ತೊಂದು ವಿಡಿಯೋ ಹಾಕ್ಬೇಕಪ್ಪ ನಾನು ಹಾಕ್ಬಿಟ್ರಾತು ಅಂತ ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಒಳ್ಳೆ ಕಂಟೆಂಟ್ ಇಟ್ಕೋರಿ, ಒಳ್ಳೆ ಕಂಟೆಂಟನ್ನು ತೊಗೊಂಡು ವಿಡಿಯೋ ಹಾಕ್ರಿ, ಬೇರೆದನ್ನು ತಂದು ಹಾಕಕ್ಕೆ ಮಾತ್ರ ಹೋಗ್ಬೇಡ್ರಿ. ಎಸ್ಪೆಷಲಿ ಶಾರ್ಟ್ಸಿಗೆ ಮಾತ್ರ ಯಾರೂ ಒಂದು ಬೇರೆಯವರ ವಿಡಿಯೋ ತಂದು ದಯವಿಟ್ಟು ದಯವಿಟ್ಟು ಹಾಕಕ್ಕೆ ಮಾತ್ರ ಹೋಗಕ್ಕೆ ಹೋಗ್ಬೇಡ್ರಿ. ನಾವು ಎಷ್ಟೋ ಎಷ್ಟೋ ಶ್ರಮ ವಹಿಸ್ಕೊಂಡು ಕಷ್ಟಪಟ್ಕೊಂಡು ಎಲ್ಲಿವರೆಗೂ ತಂದಿರ್ತೀವಿ ಚಾನಲ್ಗಳನ್ನ. ಈ ಶಾರ್ಟ್ಸಲ್ಲಿ ಒಂದು ಏನಾದರೂ ಸಣ್ಣ ತಪ್ಪು ಮಾಡಿದ್ರೆ ನಮ್ಗೆ ಭಾಳನ ಭಾಳ ತೊಂದರೆ ನಾವು ಅನುಭವಿಸ್ಬೇಕಾಗತ್ತಿ. ಇಲ್ಲೂ ಅಷ್ಟೇ ಭಾಳನೇ ಈಗ ಹೊರಗೆ ಹೋಗಿ ಕೆಲಸ ಮಾಡೋರಿಗೆ ಎಷ್ಟೊಂದು ರೂಲ್ಸು ರೆಗ್ಯುಲೇಷನ್ಸ್ ಇರ್ತಾವೆ, ಅದಕ್ಕಿಂತ ಜಾಸ್ತಿನೇ ಇಲ್ಲಿ ಯೂಟ್ಯೂಬಲ್ಲಿ ಇರ್ತಾವೆ ಅಂತ ಅಂತೇಳಿ ಅಂತ ಹೇಳ್ಬೋದು. ಏನು ಅದಕ್ಕೋಸ್ಕರ ಈ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದವರು ಕಷ್ಟಪಟ್ರು ಇಷ್ಟಪಟ್ಟು ಕೆಲಸ ಮಾಡಿದ್ರೆ ನಾವು ಇದ್ರೊಳಗೆ ಸಾಧನೆ ಮಾಡೋಕ್ಕೆ ಸಾಧ್ಯತೆ ಐತಿ. ಆಮೇಲೆ ಮನೇಲಿದ್ದವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ. ಅವ್ರಿಗೂ ಒಂದು ಸಪೋರ್ಟ್ ಮಾಡಿದಾಗ ಒಂದಲ್ಲ ಒಂದಿನ ನಿಮ್ಮ ಕೈಗೆ ಅವ್ರು ಪೇಮೆಂಟ್ ಕೊಟ್ಟ ಕಟ್ತಾರ ಅಂತ ಅಂತ ಹೇಳಂದು ನಾನು ಮನೇಲಿರುವಂಥ ಒಂದು ಅಣ್ಣ ತಮ್ಮಂದ್ರಿಗಾಗಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲ ಯಾಕಂತ ಅಂದ್ರೆ ಅವರು ಒಂದು ಸಪೋರ್ಟ್ ಮಾಡಿದಾಗ ನಾನು ನಾನಾದರೂ ಅಷ್ಟೇ, ಈಗ ನಮ್ಮ ಮನೆಯವರು ನನ್ನ ಮಕ್ಕಳು ನನಗೆ ಸಪೋರ್ಟ್ ಮಾಡಲಿಲ್ಲ ಅಂದಿದ್ರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಆಗಲಿಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳಂದು ನಾನು ಹೇಳ್ತೀನಿ. ಬೇರೆಯವರೆಲ್ಲ ಬೇರೆ ನೂರಾ ಎಂಟು ಮಾತಾಡ್ಕೊತಾರೆ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು ಫ್ರೆಂಡ್ಸ್. ಭಾಳಷ್ಟು ಜನ ಭಾಳಷ್ಟು ರೀತಿ ಮಾತಾಡ್ ಮಾತಾಡ್ಕೊತಾರೆ, ಆದರೆ ಬೇರೆ ಯಾರ ಬಗ್ಗೆನೂ ನಾವು ತಲೆ ಕೆಡಿಸ್ಕೊಳ್ಳೋದೇನೆ ನಮ್ಮ ಬೆಂಬಲವಾಗಿ ನಮ್ಮ ಮಕ್ಕಳು ನಮ್ಮ ಗಂಡ ನಮ್ಮ ಜೊತೆಗೆ ನಿಂತಾರ ಅಂದ ಹೊತ್ನಾಗ ಯಾವ್ದು ಯಾರಿಗೂ ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ನಾವು ಇಲ್ಲ. ಏನು ಜನ ನಮ್ಮ ನಮ್ಮ ಕೈಲಿ ಆಗದೆ ಇದ್ದಾಗೂ ಮಾತಾಡ್ತಾರೆ, ನಾವು ಏನಾದರೂ ಮಾಡೋ ಮಾಡ್ತೀವಿ ಅಂತ ಅಂದಾಗೂ ಮಾತಾಡ್ತಾರೆ. ನಾವು ಬಿದ್ದರೂ ನಗ್ತಾರ, ನಾವು ಎದ್ದು ನಿಂತ್ಕೊಂಡ್ರು ನಗ್ತಾರೆ ಅಷ್ಟೇ. ಏನೋ ಬಗ್ಗಿದ್ರೆ ಜುಟ್ಟು ಹಿಡಿತಾರ, ಎದ್ರೆ ಕಾಲು ಹಿಡಿತಾರ ಅಂತ ಅಂತ ಹೇಳಿ ನಂಗೆ ಯಾರೇ ಏನೋ ಅಂದರೂ ದಯವಿಟ್ಟು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿ. ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಬರೋರು ಮಾತ್ರ ಬೇರೆಯವ್ರು ಅವ್ರು ಹಂಗಂತಾರ ಇವ್ರು ಹಿಂಗಂತಾರ ಯಾರು ಏನಂತಾರೋ ಏನೋ ಅಂತ ಅಂತ ಹೇಳಂದು ನಾವಿಲ್ಲಿ ಬಂದು ಈ ಒಂದು ಪ್ಲಾಟ್ಫಾರ್ಮ್ಗೆ ಬಂದ್ವಿ ಅಂದ್ರೆ ನಾವು ಏನು ಸಾಧನೆ ಮಾಡೋಕ್ಕಾಗಂಗಿಲ್ಲ. ನಮ್ಮ ಮನೆಯವರು ನಮ್ಮ ಜೊತೆಗೆ ಅದಾರ ಅಂದಾಗ ಯಾವುದೇ ರೀತಿ ಭಯ ಪಡ್ದೇನೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಟ್ಕೊತ ಹೋದ್ರೆ ನಮಗೆ ಒಳ್ಳೊಳ್ಳೆ ವ್ಯೂವರ್ಸು ಬರ್ತಾರೆ. ಅಷ್ಟ ಪ್ರೀತಿ ಮಾಡುವಂಥ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಎಲ್ಲರೂ ನಮಗೆ ಇಲ್ಲಿ ಸಿಗ್ತಾರ ಅಂತ ಅಂತ ಹೇಳಂದು ಹೇಳ್ಬೋದು. ನಿಜ ಹೇಳ್ಬೇಕಂದ್ರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಅದಕ್ಕೆ ಬೇರೆಯವರೆಲ್ಲ ವಿಡಿಯೋಗಳು ನೋಡ್ತಿದ್ವಿ. ಅವ್ರಿಗೇನಾದರೂ ಒಂದು ಒಂದು ಚೆನ್ನಾಗಿರುವಂಥ ಒಂದು ಕೆಲಸ ಮಾಡಿದ್ರು, ಒಂದು ಮನೆ ಒಂದು ಏನೋ ಮಾಡಿದ್ರು ಅವ್ರಿಗೊಂದು ವಿಶ್ ಮಾಡ್ತಿದ್ರು, ಅವ್ರಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆದ್ರೆ ಧೈರ್ಯ ತುಂಬ್ತಿದ್ರು. ಇದನ್ನೆಲ್ಲನೂ ನೋಡಿದ್ರೆ ನನಗೆ ನಿಜವಾಗ್ಲೂ ಖುಷಿ ಆಕಿತ್ತು. ಹಾಗಾಗಿ ನಾನು ಇವತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿನಿ ಅಂತ ಅಂತ ಹೇಳ್ಬೋದು. ನೀ ಲಕ್ಷಾನುಗಟ್ಲೆ ಪೇಮೆಂಟ್ ತೊಗೊಂಡ್ರೆ ಒಂದು ಸಾಧನೆ ಅಂತ ಹೇಳಂದು ನಾನು ಅಂದ್ಕೊಂಡಿಲ್ಲ. ಖರೆ ಅಂದ್ರೆ ಯೂಟ್ಯೂಬ್ ಚಾನಲನ್ನು ಮಾನಿಟೈಸೇಷನ್ ಮಾಡಿಕೊಂಡು ಡಾಲರ್ ಕಂಪ್ಲೀಟ್ ಮಾಡಿ ಪೇಮೆಂಟ್ ಯಾರು ಯಾರು ತೊಗೊತಾರೋ ಅವರೆಲ್ಲ ಸಾಧನೆ ಮಾಡಿದವ್ರು ಅಂತ ಹೇಳಿ ಅಂತ ನಾನು ಹೇಳ್ತೀನಿ. ನನಗೆ ಮಾತ್ರ ನನ್ನ ಬಗ್ಗೆ ಹೆಮ್ಮೆ ಐತಿ ನಿಜ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೈತಿ. ಇದಕ್ಕೆಲ್ಲ ನಿಮ್ಮ ನೀವು ಅದಿರಿ, ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ನಾನು ಇದನ್ನ ಪೇಮೆಂಟ್ ತೊಗೊಳಕ್ಕೆ ಸಾಧ್ಯತೆ ಆಗೈತಿ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ನನ್ನ ಜೊತೆ ಇರಲಿ, ಇನ್ನೂ ಹೆಚ್ಚೆಚ್ಚಿಗೆ ಪೇಮೆಂಟನ್ನು ನಾನು ತೊಗೊಳ್ಳಿ ಅಂತ ಅಂತ ಹೇಳಂದ ನನಗೆ ನೀವೆಲ್ಲರೂ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಂದು ಅನ್ಕೊತೀನಿ. ನಾನು ನಿಜ ನಾನು ನನ್ನ ಪೇಮೆಂಟ್ ಎಷ್ಟು youtube pement ಎಷ್ಟು ಬಂದೈತಿ ಅಂತಾನು ಹೇಳಿದ್ದೀನಿ. ಹಂಗೆ ನನಗೆ ಸಪೋರ್ಟ್ ಮಾಡೋದ್ರ ಬಗ್ಗೆನೂ ನನಗೆ ಖುಷಿ ಐತಿ. ನೀವೆಲ್ಲರೂ ನನಗೆ ನಮ್ಮ ಮನೆಯವರು ಎಷ್ಟು ಸಪೋರ್ಟ್ ಮಾಡಿದಿರೋ ಅದಕ್ಕಿಂತ ಹೆಚ್ಚಿಗೆ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇವತ್ತು ಪೇಮೆಂಟ್ ತೊಗೊಂಡಿದ್ದೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಕಮೆಂಟ್ ಬಾಕ್ಸೊಳಗೆ ಕಮೆಂಟ್ ಹಾಕ್ರಿ, ಇವತ್ತಿನ ಒಂದು ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು, ಇಷ್ಟೇ ಪೇಮೆಂಟ್ ಅಂತ ನಿಮ್ಮಿದ್ರೆ ಇವತ್ತು ನಾನು ಹೇಳಿದ್ದೀನಿ. ಯಾರು ಜಾಸ್ತಿ ಜನ ಯಾರು ಯೂಟ್ಯೂಬಲ್ಲಿ ಇಷ್ಟ ನಾ ಪೇಮೆಂಟ್ ತೊಗೊಂಡೆ ಅಂತ ಅಂತ ಹೇಳಂತ ಯಾರು ಹೇಳಂಗಿಲ್ಲ. ಇವತ್ತು ನಾನು ಆ ಪೇಮೆಂಟನ್ನು ನಿಮ್ಮಿದ್ರಿಗೆ ಹೇಳಿದ್ದೀನಿ. ಯಾರಿಗೆಲ್ಲ ಏನು ಅನ್ನಿಸ್ತು ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಇವತ್ತಂತೂ ಪೇಮೆಂಟಿನ ವಿಡಿಯೋ ಮುಗೀತು. ಮತ್ತೆ ಒಂದು ನೆಕ್ಸ್ಟ್ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.